ಪ್ರಿಯಾ ಬಾ, ಕುತ್ಕೋ ಬಾ. ಹೇಳು ಇಲ್ಲ ಕೇಳು ಇಲ್ಲ, ಹೀಗೆ ಬಂದ್ಬಿಟ್ಟಿದ್ಯಲ್ಲ. ಮಕ್ಕಳೆಲ್ಲ ಅವ್ರನ್ನೂ ಕರ್ಕೊ ಬರ್ಬೇಕಲ್ವಾ ನೀನು?
ನಾನಿಲ್ಲೇನು ವೆಕೇಶನ್ ಗಿರಕ್ಕೆ ಬಂದಿದ್ದೀನ ಅಮ್ಮ? ಏನಿಲ್ಲ, ನಾಳಿದ್ದು ಫಂಕ್ಷನ್ ಇದೆ. ನಾವು ಬಿಸ್ನೆಸ್ ಮಾಡ್ತಾ ಇದ್ದೀವಿ, ಶಾಪ್ ಓಪನ್ ಸೆರೆಮನಿ ಇದೆ, ಬಂದ್ಬಿಡಿ. ಹಾಗೆ ನಿನ್ನ ಸೊಸೆ ಇದ್ದಾಳಲ್ಲ, ಅವಳನ್ನು ಕರ್ಕೊಂಡು ಬಾ, ಹುರ್ಕೊಂಡು ಸಾಯ್ಲಿ.
ಅಲ್ಲ, ಇದೇನೇ ಈ ಥರ ಮಾತಾಡ್ತೀಯಾ? ಅಲ್ಲ, ಇದು ಕರೆಯಂತ ವಿನಯನಾ? ಹಿಂಗ ಕರೆಯೋದು? ನಾನೇನೋ ಅಡ್ಜಸ್ಟ್ ಮಾಡ್ಕೊತೀನಿ ನನ್ನ ಮಗಳು ಅಂದ್ಬಿಟ್ಟು. ನಾನು ನಿಮ್ಮ ಅದಕ್ಕೇನು ಹಂಗೆ ಮಾಡ್ಕೋತಾಳ? ಅದಕ್ಕೆ ಬನ್ನಿ, ಫಂಕ್ಷನ್ ಆಗ್ತಾ ಇದೆ, ಏನೋ ಓಪನ್ ಮಾಡ್ತಾ ಇದೀವಿ ಬಾ ಅಂತ ಕರಿಬೇಕು. ಸರಿ, ಅದೆಲ್ಲ ಬಿಟ್ಟಾಕು. ಆ, ಏನು ಏನು ಶಾಪ್ ಅದು? ಆ ದುಡ್ಡಿಗೆಲ್ಲ ಏನು ಅರೇಂಜ್ ಮಾಡಿದ್ರಿ, ಹೆಂಗೆ ಮಾಡಿದ್ರಿ? ಏನಾದರೂ ಆಗಲಿ, ಇಷ್ಟು ಬೇಗ ಅರೇಂಜ್ ಮಾಡಿಬಿಟ್ಟಿದೆಯಲ್ಲ, ಏನಾದರೂ ಆಗಲಿ ಒಳ್ಳೇದಾಗಲಿ ಬಿಡು ಪ್ರಿಯ, ಒಳ್ಳೇದಾಗುತ್ತೆ, ತಲೆ ಕೆಡ್ಸ್ಕೋಬೇಡ.
ಅಮ್ಮ, ಸುಮ್ಮನೆ ನೀನು ಹರಿಕತೆ ಪುರಾಣನೆಲ್ಲ ಓದಬೇಡ ನೀನು. ಏನೋ ನಿಮ್ಮ ಬಿಸ್ನೆಸ್ ಮಾಡೋದಕ್ಕೆ ಮಗಳು ಬಿಸ್ನೆಸ್ ಮಾಡಲಿ ಅಂದ್ಬಿಟ್ಟು ಏನು ನೀನೇನು ಇನ್ವೆಸ್ಟ್ ಮಾಡೋಕ್ಕೇನು ಮನಿ ಕೊಟ್ಟಿಲ್ಲ ಅಮ್ಮ ನೀನು? ಏನು ದುಡ್ಡು ಕೊಟ್ಟಿರೋಳಗಿಂತ ಹೆಚ್ಚಾಗಿ ಇತ್ತಕೋತಾ ಇದೆಯಲ್ಲ, ಏನು ಬಿಲ್ಡಪ್ಪ? ಸುಮ್ಮನೆ ನೀನು ಯಾಕಂಗಾಡ್ತೀಯಾ? ನನಗೆ ಅದು ಇದು ಅದ್ರ ಬಗ್ಗೆ ಹೇಳಬೇಡ. ನಂಗೆ ತುಂಬ ಕೆಲಸ ಇದೆ, ತುಂಬ ಜನನ ಇನ್ವೈಟ್ ಎಲ್ಲ ಮಾಡೋದಿದೆ. ಮೊದಲು ಹೇಳಿದ್ನಲ್ಲ, ನಾನು ಏನಾದರೂ ಮಾಡೋಷ್ಟು ತನಕ ನಿಮ್ಮ ಮನೆಗೆ ಕಾಲಾಕೋದಿಲ್ಲ ಅಂತ, ಆದಷ್ಟು ಬೇಗ ಮಾಡಿದ್ದೀನಿ. ಅರ್ಥ ಆಯ್ತಮ್ಮ? ನನ್ನ ಕೆಲಸ ನಾನು ಅಂದ್ಕೊಂಡಿರೋದು ಅಷ್ಟೇ, ನನಗೆ ಯಾವತ್ತಿದ್ರೂ ಅಷ್ಟೇ, ನಾನು ಅಂದ್ಕೊಂಡಿರೋದ ಮಾಡಿ ಮುಗಿಸೇ ಮುಗಿಸ್ತೀನಿ. ನೀವು ನಿಮ್ಮ ಕೈಲೇನು ಸಹಾಯ ಮಾಡೋಕ್ಕಾಗಲಿಲ್ಲ ನನ್ನ ಗಂಡನಿಗೆ, ಹಾಗನ್ಬಿಟ್ಟು ನಾನು ಸುಮ್ಮನೆ ಕುತ್ಕೊಳ್ಳೋಕ್ಕಾಗೋದಿಲ್ಲ. ನನ್ನ ಕೈಲಾದಷ್ಟು ನಾನು ಸಹಾಯ ಮಾಡಿದ್ದೀನಿ. ನೋಡಿ ಯಾವ ರೀತಿ ಬೆಳಿತೀನಿ ಅಂತ.
ಬೆಳಿ ಯಾರು ಬೇಡ ಅಂತಾರೆ? ನನ್ನ ಮಗಳು ಬೆಳೀತಾಳೆ ಅಂದರೆ ನಾನೇನು ಬೇಡ ಅಂತೀನಾ? ಎತ್ತರ ಸ್ಥಾನಕ್ಕೆ ಬೆಳಿ, ಇನ್ನೂ ಚೆನ್ನಾಗಿ ಉದ್ಧಾರ ಆಗು. ಆದರೆ ತಲೆ ಬಾಗ್ ನಡಿಯಮ್ಮ ಅಷ್ಟೇ. ಆ, ನೀನು ಏನೇ ಇರಲಿ, ದುಡ್ಡು ಇರಲಿ, ಹಣ ಕಾಸಿರಲಿ, ಅದು ಬಿಟ್ಬಿಟ್ಟು ಸರಳವಾಗಿರು, ಆ, ತಾನಾಗೆ ಸಕ್ಸಸ್ ಬರ್ತದೆ. ತಲೆ ಕೆಡ್ಸ್ಕೋಬೇಡ, ಹೋಗಿ ಆರಾಮಾಗಿ ಮಾಡು.
ನೀವು ಬರಲೇಬೇಕು ಅಮ್ಮ. ನೀವು ಬರಲಿಲ್ಲ ಅಂದರೆ ನಾನು ಆ ಫಂಕ್ಷನ್ನೇ ಕ್ಯಾನ್ಸಲ್ ಮಾಡಿಬಿಡ್ತೀನಿ. ನಿಮ್ಮ ಸೊಸೆನೂ ಕರ್ಕೊಂಡು ಬನ್ನಿ. ಅಣ್ಣ ಇಲ್ಲ, ಅಣ್ಣನೂ ಕರಿ, ಆಮೇಲೆ ಅಪ್ಪನೂ ಕರ್ಕೊಂಡು ಬನ್ನಿ.
ಸರಿ ಬಿಡೆ, ಎಲ್ಲಾರನ್ನೂ ಕರಿತೀನಂತೆ, ತಲೆ ಕೆಡಿಸ್ಕೊಂಡ್ಬೇಡ. ಎಲ್ಲರನ್ನೂ ಓಕೆ, ನಾನು ಕರಿತೀನಿ, ಅದ್ರ ಬಗ್ಗೆ ನೀ ಏನು ತಲೆ ಕೆಡಿಸ್ಕೋಬೇಡ. ಆ, ಸರಿ, ಮಕ್ಕಳಲ್ಲಿ ನಿನ್ನ ಗಂಡ ಹೇಗಿದ್ದಾರೆ? ಚೆನ್ನಾಗಿದ್ದಾನಾ ನಿನ್ನ ಗಂಡ?
ನನ್ನ ಗಂಡನಿಗೇನಾಗಿದೆ, ರಾಜನ ಥರ ಇದ್ದಾನೆ, ಅವನಿಗೇನಿಲ್ಲ. ಹಾಂ,
ನೀನು?
ನನಗೇನಾಗಿದೆ ಅಮ್ಮ, ನಾನು ರಾಣಿ ಥರ ಇದ್ದೀನಿ.
ಸರಿ ಕೂತ್ಕೋ, ಟೀ ಕಾಫಿ ಏನಾದ್ರು ತತ್ತೀನಿ, ಊಟ ಮಾಡುವಂತೆ ಅಡುಗೆ ಮಾಡ್ತೀನಿ. ಲೇ ಗುಲಾಬಿ, ಗುಲಾಬಿ ಬಾರೆ ಮೈಲಿ, ಯಾರು ಬಂದಿದ್ದಾರೆ ನೋಡು ಬೈಲಿ ನೀನು. ಅಲ್ಲ, ಎಲ್ಲ ಹೊರಟೋಗಿದೀಯಾ ನೀನು ಗುಲಾಬಿ? ಮತ್ತೆ ಡ್ರೆಸ್ ಚೇಂಜ್ ಮಾಡ್ತಿದ್ದೆ, ಆ, ಬರ್ತೀನಿ ತಾಳಿ ಅತ್ತೆ, ಒಂದು ಟೂ ಮಿನಿಟ್ಸ್ ಬಂದೆ.
ಅಮ್ಮ, ನಿನ್ನ ಸೊಸೆಗಿರೋ ಸೋಕಿ ಇನ್ಯಾರೂ ಇಲ್ಲ ಅಮ್ಮ. ಸರಿ, ನಂಗೆ ಟೈಮ್ ಆಗುತ್ತೆ, ನಾನು ಬರ್ತೀನಿ.
ಅಲ್ಲ ಕಣೆ, ಮನೆಗೆ ಬಂದಿದೀಯಾ ತವ್ರ ಮನೆಗೆ, ಒಂದು ಐದು ನಿಮಿಷ ಕುತ್ಕೋ. ಆ, ಯಾಕೆ ಈ ಥರ ಆಡ್ತಿದೀಯಾ ನೀನು? ಒಂದ್ ಸ್ವಲ್ಪ ಹೊತ್ತು ಕುತ್ಕೋ, ಏನಾಗೋದಿಲ್ಲ.
ಕೂತಿರು, ಬರ್ತಾರೆ. ನೀ ಅವಳು ಬರ್ತಾಳೆ ಹೇಳ್ಬಿಟ್ಟು ಅಡುಗೆ ಏನಾದರೂ ಮಾಡ್ತೀನಿ, ತಿನ್ಕೊಂಡು ಉಣ್ಕೊಂಡು ಹೋಗುವಂತೆ. ಮಕ್ಳಿಗೆ ಏನಾದರೂ ಮಾಡ್ಕೊಡ್ತೀನಿ, ಇರು ತಗೊಂಡು ಹೋಗುವೆ. ಬಂದಾಗಲೆಲ್ಲ ಒಬ್ಳೆ ಬರ್ತೀಯ, ಅವ್ರನ್ನೂ ಕರ್ಕೊಂಡು ಹೋಗಲ್ಲ, ಕರ್ಕೊಂಡು ಬರಲ್ಲ.
ಅಲ್ಲ, ಸ್ಕೂಲ್ ಟೈಮ್ ಇದೆ, ಏನು ರಜಾ ಹಾಕಿಸ್ಕೊಂಡು ಸುತ್ತಾ ಕುತ್ಕೊಳ್ಳ ನಾನು, ಅವ್ರನ್ನೆಲ್ಲ ರಜಾ ಹಾಕೊಂಡು. ನೀವು ಒಳ್ಳೆ ಚೆನ್ನಾಗಂತೀರಮ್ಮ. ಏನು ನೀವು ಸುತ್ತಿಸ್ತಿದ್ರಲ್ಲ ಹಂಗೆ ಸುತ್ತಿಸ್ತಾ ಕುತ್ಕೊಳ್ಳ ಮಕ್ಕಳನ್ನ. ಇರಿ, ಚೆನ್ನಾಗಿ ಅವ್ರು ಓದ್ಕೊಳ್ಳಿ. ಏನು ಅವ್ರಿಗೆಲ್ಲ ಏನು ಸುಮ್ಮನೆ ಅವ್ರನ್ನೆಲ್ಲ ಪಾಠ ಮಾಡಬಾರ್ದು ಚೆಂಗ್ಳು ಮಾಡಿ ಮಾಡಿ. ಇಲ್ಲಿಗೆ ಬಂದರೆ ಅವ್ರು ಚೆಂಗ್ಳು ಹಿಡ್ದೋಗ್ಬಿಡ್ತಾರೆ. ನೀವೇನೇ ಅವ್ರನ್ನ ಮುದ್ದು ಮಾಡಿ ಮುದ್ದು ಮಾಡಿ ಹಾಳು ಮಾಡಿ ಇಡ್ಸಿದ್ದೀರಾ. ಒಂದು ಹೋಮ್ವರ್ಕ್ ಬರೆಯಲ್ಲ, ಏನು ಮಾಡಲ್ಲ. ಇಲ್ಲಿ ಬಂದುಬಿಟ್ರೆ ಕತ್ತೆ ಕುಣಿಯೋದಿಲ್ವಂಗೆ ಕುಣಿತಾರೆ. ಅದಕ್ಕೆ ನಾನು ಇಲ್ಲಿ ಕರ್ಕೊಬರಲ್ಲ ಬಂದಾಗಲೆಲ್ಲ.
ಅಲ್ಲ, ಇದು ಯಾಕೆ ಹಿಂಗೆ ಆಡ್ತೀಯ ನೀನು? ಹಾಂ, ಮಕ್ಕಳು ಆಟ ಟೈಮಲ್ಲಿ ಆಟ ಆಡಬೇಕು, ಓದೋ ಟೈಮಲ್ಲಿ ಓದಬೇಕು. ಇವಾಗ ಆಟ ಆಡದೆ ಏನು ನಿನ್ನ ವಯಸ್ಸಿಗೆ ಆಟ ಆಡೋಕ್ಕಾಗುತ್ತಾವು? ಹಾಂ, ಓದೋದು ಬೇಡ ಅಂತ ನಾನೇನು ಹೇಳ್ತಾ ಇಲ್ಲ. ಎಷ್ಟು ಬೇಕಷ್ಟು ಓದ್ಲಿ, ಅವ್ರು ಆಟ ಆಡೋ ಟೈಮಲ್ಲಿ ಆಟ ಆಡ್ಲಿ ಕಣೆ. ಇನ್ನು ಯಾವಾಗಲಾದ್ರೂ ಏನು ಬೇಕು ಅಂದ್ರೂ ಏನು ಬಾಲ್ಯದ ದಿನಗಳು ಬರ್ತದ? ಹಾಂ, ಮಕ್ಕಳನ್ನ ಯಾಕೆ ಹಿಂಗೆ ಹಂಗೆ ಬಂದಂದಲ್ಲಿ ಇರ್ತೀಯ? ಅವನ ಆರಾಮಾಗಿ ಇರಕ್ ಬಿಡು. ನಾವು ಯಾವತ್ತಿಗೆ ಮಾಡೇ ಇಲ್ಲ ಮಕ್ಕಳನ್ನ. ನಾವು ಪಾಡ್ಗವ ಆಟ ಆಡ್ಕೊಂಡು ಅವು ಪಾಡ್ಗವ ಇರ್ತಿದ್ದೋ. ನೀನು ಯಾಕಂಗೆ ಹಿಂಸೆ ಕೊಟ್ಟಿಯೋ ಮಕ್ಳಿಗಂತೂ ನನಗಂತೂ ಗೊತ್ತಿಲ್ಲ. ಹೇಳಿದ ಮಾತು ಕೇಳಲ್ಲ, ಕತೆನೂ ಕೇಳಲ್ಲ. ಯಪ್ಪ ಯಪ್ಪಪ್ಪ, ಸಾಕಾಗ್ಬಿಟ್ಟಿದೆ ನನಗಂತೂ. ಏನೋ ಮದುವೆ ಆದ್ಮೇಲೆ ಆದರೂ ಬದಲಾಯ್ತೀಯ ನೀನು ಅಂದ್ಕೊಂಡ್ರೆ ಅದಕ್ಕಿಂತ ಹೆಚ್ಚಾಗ್ಬಿಟ್ಟಿದೀಯ. ಏನು ಮಾಡೋದು, ಎಲ್ಲ ನಮ್ಮ ಮನೆ ಬರ. ಸರಿ ಕುತ್ಕೋ ಹೋಗ್ಲಿ, ಬರೋದು ಬಂದಿದೀಯಾ, ಏನಾದರೂ ಮಾಡ್ತೀನಿ ತಿನ್ಕೊಂಡು ಹೋಗುವಂತೆ.
ನನಗೆ ಅಷ್ಟೇನು ಟೈಮ್ ಇಲ್ಲ ಅಮ್ಮ, ನೀನು ಮಾಡಿದ್ನೆಲ್ಲ ತಿನ್ಕೊಂಡು ಹೋಗೋದಕ್ಕೆ. ನಾನು ಅಲ್ಲೇ ಹೋಟ್ಲಲ್ಲಿ ಬೇಕಾದರೆ ಏನು ಬೇಕು ಆರ್ಡ್ರ್ ಮಾಡ್ಕೊಂಡು ತಿನ್ಕೊಂಡು ಹೋಗ್ತೀನಿ. ಏನು ಅರ್ಧ ಗಂಟೆ ಒನ್ ಅವರ್ ವೇಸ್ಟ್ ಮಾಡ್ತಾ ಕುತ್ಕೊಳ್ಳೋಕ್ಕಾಗೋದಿಲ್ಲ. ನಿಮ್ಮ ಸೊಸೆನ ಏನು ಮಾರಾಣಿಯಾ, ನಾನು ಅವಳನ್ನ ಕಾಯ್ಕೊಂಡು ಕುತ್ಕೊಳ್ಳೋದಕ್ಕೆ ಆಗೋದಿಲ್ಲ, ನಾನು ಹೊರಡ್ತೀನಿ.
ಲೇ, ಇಷ್ಟು ದೂರ ಬಂದಿದೀಯಾ, ಅಟ್ಲೀಸ್ಟ್ ಅವ್ರು ಮಾತಾಡ್ಸ್ಕೊಂಡಾರು ಹೋಗು. ಪ್ರಿಯಾ, ಯಾಕಂಗೆ ಆಡ್ತೀಯ ನೀನು? ಓ ಪ್ರಿಯಾ, ಯಾವಾಗ ಬಂದೆ? ಹೇಗಿದೀಯಾ? ಚೆನ್ನಾಗಿದೀಯಾ?
ನನಗೇನಾಗಿದೆ, ನಾನು ಚೆನ್ನಾಗಿದ್ದೀನಿ ಮಾರಾಣಿ ಥರ.
ನೀ ಕುತ್ಕೋ, ಕಾಫಿ ಜ್ಯೂಸ್ ಏನಾದರೂ ಮಾಡ್ಕೊ ಬರ್ತೀನಿ.
ನನಗೇನು ಬೇಡ. ನಾವು ಹೇಳಿದ್ನಲ್ಲ ಒಂದು ಬಿಸ್ನೆಸ್ ಮಾಡ್ತಾ ಇದ್ದೀವಿ ಅಂತ. ಶಾಪ್ ಸೆರ್ಮನಿ ಇದೆ, ಓಪನ್ ಸೆರ್ಮನಿ, ಬಂದುಬಿಡು. ಅಣ್ಣನ ಕರ್ಕೊಂಡು ಅಪ್ಪ ಅಮ್ಮನ ಕರ್ಕೊಂಡು ಬಂದುಬಿಡು.
ಓ ಕಂಗ್ರಾಟ್ಸ್. ಏನು ಏನು ಬಿಸ್ನೆಸ್ ಅದು?
ಅಲ್ಲೇ ಬರ್ತೀರಲ್ಲ, ನೋಡಿರಂತೆ ಬಿಡಿ. ಸುಮ್ಮನೆ ಯಾಕೆ ಅಷ್ಟು ಇವಾಗಲೇ ಹೇಳೋದು? ಮಾ, ನಾನು ಬರ್ತೀನಿ, ನೀವು ಬನ್ನಿ.
ಪ್ರಿಯಾ ಸುಮ್ಮನಿರಮ್ಮ, ಊಟ ಮಾಡ್ಕೊಂಡು ಹೋಗು. ಇರು ಪ್ರಿಯಾ, ಒಂದು ಹಾಫ್ ಅನ್ ಅವರ್ ಏನಾದರೂ ರೆಡಿ ಮಾಡಿಬಿಡ್ತೀನಿ, ತಿನ್ಕೊಂಡು ಹೋಗುವಂತೆ. ಬಂದಾಗಲೆಲ್ಲ ಹಾಗೆ ಹೋಗ್ತೀಯಲ್ಲ.
ಏನು ಬೇಡ, ನಂಗೆ ಟೈಮ್ ಆಗುತ್ತೆ.
ಪ್ರಿಯಾ, ಅಲ್ಲ ಹೆಣ್ಮಕ್ಳಿಗೆ ಇಷ್ಟು ಇದಿರಬಾರ್ದಮ್ಮ, ತಾಳ್ಮೆ ಇರ್ಲಿ ನಿನಗೆ.
ಮಾ ಸುಮ್ಮನೆ ಇರಿ ಮಾ, ನನಗೆ ತುಂಬ ಬಿಸ್ನೆಸ್ ಮಾಡಬೇಕು, ಅಲ್ಲಿ ಕೆಲಸ ಇದೆ ಸಿಕ್ಕಾಬಟ್ಟೆ, ಎಲ್ಲ ಮುಗ್ದಿಲ್ಲ, ಇನ್ನು ಇನ್ವೈಟ್ ಮಾಡೋದೆಲ್ಲ ಮಾಡೋದಿದೆ. ಸುಮ್ಮನೆ ಇಲ್ಲೇ ಮಾತಾಡ್ತಾ ಕೂತ್ಕೊಳ್ಳ.
ಲೇ ಪ್ರಿಯಾ, ಹುಷಾರು ಕಣೆ, ಪರವಾಗಿಲ್ಲ, ಹುಷಾರಾಗಿ ಹೋಗಿದ್ ಬಾ, ನಿಂತ್ಕೊ ಇಲ್ಲಿ. ಅಲ್ಲ, ಒಂದ್ ಸ್ವಲ್ಪ ದುಡ್ಡಾದ್ರೂ ಕೊಡ್ಲಾ ಖರ್ಚಿಗೆ? ಖರ್ಚಿಗೆ ಏನಾದರೂ ಆಗ್ಲಿ, ಏನಾದರೂ ಊಟ ಗೀಟ ಏನಾದ್ರು ತಿನ್ಕೊಂಡು ಹೋಗ್ಲಿ. ಏ ಪ್ರಿಯಾ ನಿಂತ್ಕೋ.
ಏನಮ್ಮ?
ತಗೋ, ಇಲ್ಲೊಂದು ಸಾವಿರ ಇದೆ, ಇಟ್ಕೋ, ಹೋಗ್ಬೇಕಾದ್ರೆ ಏನಾದ್ರು ತಿನ್ಕೊಂಡು ಹೋಗು.
ನನಗೇನು ಬೇಡ, ಏನು ಭಿಕ್ಷೆ ಹಾಕಂಗೆ ಆಗ್ತಿದೆಯಾ ನನಗೆ? ಬೇಕಾಗಿಲ್ಲ, ನೀನೊಂದು ಸಾವಿರ ನನಗೇನು ಬೇಕು? ಬೇಕಾಗಿಲ್ಲ, ನೀನೇ ಇಟ್ಕೋ.
ಏನು ಪ್ರಿಯಾ ಈ ಥರ ಮಾತಾಡ್ತೀಯಾ? ಹಾಂ, ಏನು ಈ ಥರ ಮಾತಾಡ್ತೀಯಾ? ತಗೋ, ಊಟ ಮಾಡ್ಕೊ, ಇಲ್ಲ ಮಕ್ಳಿಗೆ ಏನಾದರೂ ತಿಂಡಿ ಏನಾದರೂ ತಗೊಂಡೋಗು, ಚಾಕ್ಲೇಟು ಹಣ್ಣು ಏನಾದರೂ ತಗೊಂಡೋಗು.
ನನ್ನ ಮಕ್ಳಿಗೆ ನಾನು ತಗೊಂಡು ಹೋಗೋಕ್ಕೆ ನನ್ನ ಹತ್ರ ಭಗವಂತ ದುಡ್ಡು ಕೊಟ್ಟಿದ್ದಾನೆ, ನಿಂತವೇನು ಈಸ್ಕೋಬೇಕಾಗಿಲ್ಲ ಬಿಡು. ಕಷ್ಟದಲ್ಲೇ ಆಗಲಿಲ್ಲ ಅಂದ್ರೆ ನೀನು ಏನೋ ನಾಯಿಗೆ ಬಿಸ್ಕೆಟ್ ಹಾಕ್ತಾರಲ್ಲ ಚೂಚು ಅನ್ಕೊಂಡು ಒಂದೊಂದು ಹಂಗಾಕ್ ಬಂದಿದ್ಯಾ? ಆದರೆ ಕಷ್ಟ ಸುಖಕ್ಕಾಗಬೇಕು, ಇಂಥವಕ್ಕೆಲ್ಲ ಅಲ್ಲ. ನನಗೆ ಟೈಮ್ ಆಗುತ್ತೆ, ನಾನು ಬರ್ತೀನಿ.
ಅಲ್ಲ, ಈ ಪ್ರಿಯನ್ಗೆ ಎಷ್ಟಾದ್ರೂ ಬುದ್ಧಿ ಬರೋದಿಲ್ಲ. ಅಲ್ಲ, ಯಾಕೆ ಈ ಥರ ಆಡ್ತಾಳೆ? ಅತ್ತೆಗಂತೂ ತುಂಬ ಬೇಜಾರು ಮಾಡ್ತಾಳೆ. ಅತ್ತೆ ಅಂತ ಅವ್ರು ಅವಳ ಬಗ್ಗೆನೇ ಯೋಚನೆ ಮಾಡ್ಕೊಂಡು ಮಾಡ್ಕೊಂಡು ಆ, ಇನ್ನು ಹೆಲ್ತ್ನೆಲ್ಲ ಹಾಳು ಮಾಡ್ಕೋತಾ ಕೂತಿದ್ದಾರೆ. ಇವಳಿಗೇನು ಗೊತ್ತಾಗೋದಿಲ್ವಾ ಯಾವ ಯಾರ ಜೊತೆ ಯಾವ ರೀತಿ ಇರಬೇಕು ಅಂತ? ಅಪ್ಪ ಅಮ್ಮನ ಜೊತೆನೂ ಈ ಥರ ದುರಂಕಾರ ತೋರಿಸ್ಕೊಂಡಿರ್ತಾಳಲ್ಲ, ಇವಳಿಗೇನು ಸ್ವಲ್ಪನಾದ್ರೂ ಗೊತ್ತಾಗೋದಿಲ್ವಾ? ಅಲ್ಲ, ಅತ್ತೆ ಎಷ್ಟು ಪ್ರೀತಿ ಮಾಡ್ತಾರೆ, ಇವಳು ಯಾಕೆ ಹಿಂಗೆ? ಇವಳಿಗೆ ಗೊತ್ತೇ ಆಗೋದಿಲ್ವಲ್ಲ. ಮಕ್ಕಳು ಕಂಡ್ರೆ ಅತ್ತೆಗಂತೂ ತುಂಬ ಇಷ್ಟ ಆಗುತ್ತೆ. ಹಾಂ, ಆದ್ರೂ ಮಕ್ಕಳನ್ನೂ ಕರ್ಕೊಂಡು ಬರಲ್ಲ. ಅವು ಮಕ್ಳಿಗೂ ಅಷ್ಟೇ ಇಲ್ಲಿ ಬರೋದಕ್ಕೆ ಇಷ್ಟ, ಇವಳೇ ಕರ್ಕೊಂಡು ಬರಲ್ಲ. ಯಪ್ಪ, ಯಾಕೆ ಈ ಥರ ಆಡ್ತಾಳೋ ನನಗಂತೂ ಗೊತ್ತಿಲ್ಲಪ್ಪ. ಭಾರಿ ದುರಹಂಕಾರ, ದಿನದಿಂದ ದಿನಕ್ಕೆ ಇವಳು ದುರಹಂಕಾರ ಜಾಸ್ತಿ ಆಗ್ತಾ ಇದೆ. ಅಟ್ಲೀಸ್ಟ್ ಎತ್ತ ಅಪ್ಪ ಅಮ್ಮನಿಗಾದ್ರೂ ನಾವು ಸ್ವಲ್ಪ ಮರ್ಯಾದೆನಾದ್ರೂ ಕೊಡಬೇಕು. ನನಗೇನು ಬೇಡ ಬಿಟ್ಟಾಕು, ಇವಳ ಮರ್ಯಾದೆ ತಗೊಂಡು ನಾನೇನು ಮಾಡಲಿ? ನಾನು ಬೈದು ಬಿಡ್ತಾ ಇದ್ದೆ, ಅನ್ಸ್ಕೋತಾ ಇರಲಿಲ್ಲ. ಏನು ಮಾಡೋದು, ಅತ್ತೆ ಮುಖ ನೋಡ್ಕೊಂಡಿರ್ಬೇಕು, ಎಷ್ಟು ಮಾಡ್ತಾರೆ ನನಗೆ. ನಾನು ಬೈದ್ಬಿಟ್ರೆ ಇನ್ನು ಅತ್ತೆ ಇನ್ನೂ ಬೇಜಾರು ಮಾಡ್ಕೊಬಿಡ್ತಾರೆ ಅಂದ್ಬಿಟ್ಟು ನಾನು ಸುಮ್ಮನಾಗಿದ್ದೀನಿ ಅಷ್ಟೇ. ಯಾಕೆ ನನಗೆ ಬೈಯೋಕ್ಕಾಗೋದಿಲ್ವಾ? ಇವಳು ಎಷ್ಟು ದುರಂಕಾರ ಇರಬಾರ್ದು ಹೆಂಗಸ್ಗೆ. ಇಷ್ಟು ದುರಂಕಾರ ಒಳ್ಳೇದಾ? ಹಾಂ, ಇಷ್ಟು ದುರಂಕಾರ, ಛೀ, ಯಾಕೆ ಈ ಥರ ಆಡ್ತಾಳಪ್ಪ? ನನಗಂತೂ ಒಂದು ಗೊತ್ತಿಲ್ಲ. ಲೇ ಸೊಸೆ ಮುದ್ದು ಗುಲಾಬಿ, ಯಾಕೆ ಈ ಥರ ಆಡ್ತಾಳಲ್ಲ ಇವಳು? ನಂಗೆ ಸಾಕಾಗುತ್ತೆ ಕಣೆ. ಅದು ಅಲ್ಲದೆ ಸ್ಕೂಟಿನ ಏನು ಎಷ್ಟು ಫಾಸ್ಟಾಗಿ ಹೊಡ್ಸ್ಕೊಳ್ತಾಳೆ ಗೊತ್ತೇ? ಹೇಳಿದ್ರೆ ನನಗೆ ಬೈಯಕ್ಕೆ ಬರ್ತಾಳೆ, ನನಗೆ ಗೊತ್ತಿಲ್ವಾ, ನಾನು ಹೋಗ್ತೀನಿ ನೀನು ಹೋಗು ಅಂತ. ಅತ್ತೆಮ್ಮ ಬಿಡಿ, ನೀವು ತಲೆ ಕೆಡಿಸ್ಕೋಬೇಡಿ, ಇವಳು ಹಾಗಿಲ್ಲಿಂದ ಹೀಗೆ ಅಲ್ವಾ? ಏನಿದೇನು ಹೊಸ್ತಾ? ನೀವು ಯಾಕೆ ಹಂಗೆ ಆಡ್ತೀರಾ? ಸರಿ ಹೋಗ್ತಾಳೆ ಬಿಡಿ, ನೀವು ತಲೆ ಕೆಡಿಸ್ಕೋಬೇಡಿ, ಅವಳು ಇದ್ದಿದ್ದೇನೆ. ಏನು ಏನು ಹೇಳಿದ್ಲು? ಏನೋ ಕಡೆ ಮಕ್ಳಿಗೆ ತಿಂಡಿ ತಗೊಂಡು ಹೋಗು ಅಂತ ದುಡ್ಡು ಕೊಡೋಕೆ ಹೋದ್ರೆ ಯಾವಳಿಗೆ ಬೇಕು ನೀನೇ ಇಟ್ಕೊ ಅಂತಾಳೆ. ಅಲ್ಲ, ಪ್ರೀತಿಯಿಂದ ಕೊಟ್ಟರೆ ಈಸ್ಕೋಬೇಕು. ನಮ್ಮ ಹತ್ರ ಬಿಸ್ನೆಸ್ ಮಾಡೋಷ್ಟು ಕೊಡೋಷ್ಟು ದುಡ್ಡಿಲ್ಲ. ನಮ್ಮ ಮಕ್ಳಿಗಾದ್ರೂ ತಿಂಡಿಗಾದ್ರೂ ತಗೊಂಡೋಗು ಅಂತ ಒಂದು ಸಾವಿರ ಕೊಡೋಕೆ ಹೋದ್ರೆ ಬೇಡ, ನೀನು ಏನು ನಾಯಿ ಬಿಸ್ಕೆಟ್ ಹಾಕಂಗೆ ಆಗ್ತೀಯೇನೆ, ಬೇಡ ಅಂತ ಹೇಳ್ತಾಳೆ. ಸರಿ ಬಿಡಿ, ಇನ್ನೇನು ಮಾಡೋಕ್ಕಾಗುತ್ತೆ? ನಾವು ಹೋಗ್ಲಿ, ಏನಾದ್ರು ತಗೊಂಡೋಗಿ ಕೊಟ್ಟರು ಮಕ್ಳಿಗೆ ತಿನ್ನಕ್ಕೆ ಕೊಡೋದಿಲ್ಲ. ಇದು ಯಾಕೆ ಈ ಥರ? ಯಪ್ಪ, ನನಗಂತೂ ಗೊತ್ತಾಗ್ತಿಲ್ಲ. ಅವ್ರ ಅತ್ತೆ ಮಾವನ ಜೊತೆ ಹಿಂಗೆ ಆಡಾಡೋ, ಇಲ್ಲಿ ನಮ್ಮ ಜೊತೆ ಮಾತ್ರ ಹಿಂಗೆ ಆಡಾಡೋ, ನನಗಂತೂ ಗೊತ್ತಿಲ್ಲ. ಬಿಡಿ ಅತ್ತೆ, ಯಾರಿಗಾದ್ರೂ ನಾ ಬುದ್ಧಿನ ನಾವು ನಾವೇ ಹೇಳಕ್ಕೆ ಹೇಳಿ ಹೇಳಿ ತಿಳಿಸೋಕ್ಕಾಗೋದಿಲ್ಲ ಅತ್ತೆ. ಅವರೇ ಆಗೋರು ಕಲಿಬೇಕು, ನಾವು ಎಷ್ಟಂತ ಹೇಳೋಣ ಹೇಳಿ ನೀವೇ? ನಮಗೂ ಬಂದಾಗಲೆಲ್ಲ ಹೇಳಿ ಸಾಕಾಗುತ್ತೆ. ಅದು ಅಲ್ಲದೆ ಏನಾದರೂ ಹೇಳಿದ್ರೆ ಯಾರಿಗಾದ್ರೂ ಮರ್ಯಾದೆ ಕೊಡ್ತಾಳ ಅವಳು? ಮರ್ಯಾದೆ ಕೊಡೋದಿಲ್ಲ. ಸುಮ್ಮನೆ ಯಾಕತ್ತೆ ಬಿಡಿ. ನನಗಂತೂ ಸಾಕಾಗ್ಬಿಟ್ಟಿದೆ ಅತ್ತೆ, ಸಿಕ್ಕಾಬಿಟ್ಟೆ ಬೇಜಾರಾಗ್ತಿದೆ ನನಗಂತೂ. ಇದು ಯಾಕೆ ಈ ಥರ ಕಲ್ತ್ಕೊಬಿಟ್ಲು ಪ್ರಿಯಾ ಅಂತ. ಆ ನಿಮ್ಮ ಮಗನ ಅವತ್ತು ಬೇಜಾರು ಮಾಡ್ಕೋತಾ ಇದ್ರು, ಹೇಳ್ದೆ ಬಂದಿದ್ರು ಈ ಥರ ಎಲ್ಲ ಅಂತ, ಯಾಕೆ ಹಿಂಗೆ ಆಡ್ತಾಳೆ ಪ್ರಿಯಾ, ಆ, ಎಷ್ಟು ಪ್ರೀತಿಯಿಂದ ಸಾಕಿದ್ವಿ, ಆವಾಗಲಿಂದ ಅವಳು ಕೇಳಿದ್ನೆಲ್ಲ ಕೊಡಿಸಿ ಕೊಡಿಸಿನೇ ನಾವೇ ಈ ಥರ ಮಾಡಿಬಿಟ್ವಿ ಅಂತ ಬೇಜಾರನ್ನು ಮಾಡ್ಕೋತಾ ಇದ್ರು. ನಿಮ್ಮ ಕಡೆ ಸೊಸೆ ಮುದ್ದು, ಹೌದು ಹಾಗೆ ಮಾಡಿಬಿಟ್ಟಿದ್ದೀವಿ. ನಾನೇ ಅವಳನ್ನ ಆ ಕೆಲಸ ಮಾಡಿಬಿಟ್ಟಿರೋದು. ಆಮೇಲೆ ನಿಮ್ಮ ಮಾವ ನಿನ್ನ ಗಂಡ ಎಲ್ಲ ಅಷ್ಟೇ, ಮನೆ ಮಗಳು ಒಬ್ಳು ಒಬ್ಳು ಅಂತ ಅವಳು ಇಷ್ಟ ಬಂದಂಗೆ ಬಿಟ್ಟು ಬಿಟ್ಟು ಅವಳು ಇಷ್ಟ ಬಂದಂಗೆ ಎಲ್ಲನೂ ಕೇಳಿದ್ನೆಲ್ಲ ಮಾಡಿಕೊಟ್ವಿ. ಇವಾಗ ಯಾವ ಥರ ಕಲ್ತ್ಕೊಬಿಟ್ಟಿದ್ದಾಳೆ. ಅಲ್ಲ, ಒಂದು ಹೆಣ್ಣಾದವಳಿಗೆ ನಯ ವಿನಯ ಬೇಡವೇನೆ? ಈ ಥರ ನೀನೆ ಹಾಡೋದು ಸೊಸೆ ಮುದ್ದು? ಹೇಳು, ಅವಳಿಗೆ ಆದಂಥ ಗೌರವ ಸ್ಥಾನ ಇರೋದಿಲ್ವಾ? ಇವಳಿದೇನು ಈ ಥರ ಆಡ್ತಾಳಲ್ಲ? ನನಗೆ ಇವಳು ಬಂದು ಏನೋ ಇಷ್ಟು ಬಂದಿದ್ದಾಳಲ್ಲ, ಹೇಳುವಿಲ್ಲ ಕೇಳುವಿಲ್ಲ ಅಂತ ಖುಷಿ ಆಯಿತು. ಇವಳು ಈ ಥರ ಆಡ್ಬಿಟ್ಟು ಹೋದ್ರೆ ನಂಗೆ ತುಂಬ ಬೇಜಾರಾಗುತ್ತೆ. ಏನೇ ಮಾಡೋದು? ಮಾ ತಲೆ ಕೆಡಿಸ್ಕೋಬೇಡಿ ಬಿಡಿ, ಎಲ್ಲ ಸರಿ ಹೋಗುತ್ತೆ.